ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜಕುಮಾರನಿದ್ದನು. ಅವನು ಯಾವಾಗಲೂ ದಣಿವು, ನಿರಾಶೆ ಮತ್ತು ಅಸಮಾಧಾನದಿಂದ ಇರುತ್ತಿದ್ದ. ಒಂದು ದಿನ ಅವನು ಹತ್ತಿರದ ಕಾಡಿನಲ್ಲಿ ವಾಸಿಸುತ್ತಿದ್ದ ಸನ್ಯಾಸಿಯ ಸಹಾಯವನ್ನು ಪಡೆಯಲು ನಿರ್ಧರಿಸಿದನು. ಸನ್ಯಾಸಿಯನ್ನು ಭೇಟಿಯಾದ ರಾಜಕುಮಾರ ಅವರಿಗೆ ನಮಸ್ಕರಿಸಿ ಹೇಳಿದ, ಓ ಪೂಜ್ಯ ಗುರುಗಳೇ, ನನ್ನ ಮನಸ್ಸು ಬಹಳ ಅಶಾಂತವಾಗಿದೆ. ನನ್ನ ಬಳಿ ಸಂಪತ್ತು, ಖ್ಯಾತಿ ಮತ್ತು ಎಲ್ಲ ಐಷಾರಾಮಿಗಳಿದ್ದರೂ ನನಗೆ ಮನಸ್ಸಿನ ಶಾಂತಿ ಇಲ್ಲ. ಈ ಪ್ರಕ್ಷುಬ್ಧ ಮನಸ್ಸನ್ನು ತೊಡೆದುಹಾಕಲು ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದು ಹೇಳಿದನು. ಸನ್ಯಾಸಿಯು ತೊಂದರೆಯಿಂದ ಕಂಗಾಲಾದ ರಾಜಕುಮಾರನ ಕಡೆ ನೋಡಿ ಹೇಳಿದರು, ರಾಜಕುಮಾರ, ನೀವು ಹುಡುಕುತ್ತಿರುವ ಎಲ್ಲಾ ಉತ್ತರಗಳು ನಿಮ್ಮೊಳಗೆ ಇವೆ, ಅವುಗಳನ್ನು ಕಂಡುಹಿಡಿಯಲು ಪ್ರಯತ್ನಿಸಿ. ನಾನು ನಿಮಗೆ ಮಾರ್ಗದರ್ಶನ ನೀಡಬಲ್ಲೆ, ಆದರೆ ನೀವು ಆಕ್ಷೇಪಣೆಯಿಲ್ಲದೆ ನನ್ನ ಸೂಚನೆಗಳನ್ನು ಅನುಸರಿಸಬೇಕು ಎಂದರು. ರಾಜಕುಮಾರನು ಒಪ್ಪಿದನು ಮತ್ತು ನೀವು ಹೇಳಿದ್ದನ್ನು ಪಾಲಿಸಲು ನಾನು ಸಿದ್ಧನಿದ್ದೇನೆ ಎಂದು ಹೇಳಿದನು. ನಂತರ ಸನ್ಯಾಸಿಗಳು ಒಂದು ಯೋಜನೆಯನ್ನು ಪ್ರಸ್ತಾಪಿಸಿದರು. ಮುಂದಿನ ಇಪ್ಪತ್ತೊಂದು ದಿನಗಳ ಕಾಲ ನೀವು ನನ್ನ ಮಠದಲ್ಲಿ ಉಳಿಯಬೇಕು ಮತ್ತು ಸಾಮಾನ್ಯ ವ್ಯಕ್ತಿಯಾಗಿ ಬದುಕಬೇಕು. ಈ ಸಮಯದಲ್ಲಿ ನೀವು ಹೆಚ್ಚು ಸಮಯವನ್ನು ಮೌನವಾಗಿ ಕಳೆಯುತ್ತಾ ಸಾಧ್ಯವಾದಷ್ಟು ಕಡಿಮೆ ಮಾತನಾಡಬೇಕು ಎಂದರು. ದೃಢಸಂಕಲ್ಪದಿಂದ ರಾಜಕುಮಾರನು ಸವಾಲನ್ನು ಒಪ್ಪಿಕೊಂಡನು ಮತ್ತು ಮೌನವನ್ನು ಸ್ವೀಕರಿಸಿದನು. ಮೊದಲ ದಿನ ಅವನು ಮೌನವಾಗಿರಲು ಕಷ್ಟಪಟ್ಟನು, ಏಕೆಂದರೆ ಅದು ರಾಜಕುಮಾರನಿಗೆ ಮೊದಲ ಅನುಭವವಾಗಿತ್ತು. ಅವನ ಮನಸ್ಸು ಪ್ರಶ್ನೆಗಳು ಮತ್ತು ಆಲೋಚನೆಗಳಿಂದ ಅಶಾಂತವಾಗಿತ್ತು. ಅವನು ಮಾತನಾಡಲು ಬಯಸಿದರೂ ಅವನು ಸುಮ್ಮನೆ ಇರುವ ಪ್ರಯತ್ನ ಮಾಡಿದನು. ಕಷ್ಟವಾದರೂ ಸಹ ಅವನು ಮೊದಲ ದಿನವನ್ನು ಮೌನಯುತವಾಗಿ ಮುಗಿಸಿದನು. ಎರಡನೇ ದಿನ ಮೊದಲ ದಿನಕ್ಕಿಂತ ಸ್ವಲ್ಪ ಸುಲಭವಾಗಿತ್ತು. ಅವನು ಸ್ವಲ್ಪವೇ ಕಷ್ಟವನ್ನು ಎದುರಿಸಿದನು. ಆದರೆ ರಾತ್ರಿ ಸಾಗುತ್ತಾ ಹೋಗುತ್ತಿದ್ದಂತೆಯೇ ಅವನಲ್ಲಿ ಅನಿರೀಕ್ಷಿತ ಶಾಂತಿ ಮತ್ತು ಸಂತೋಷದ ಭಾವನೆ ಉಂಟಾಗಿತ್ತು. ಇದು ಅವನನ್ನು ಗೊಂದಲಕ್ಕೀಡು ಮಾಡಿತು, ಏಕೆಂದರೆ ಅವನ ಚಡಪಡಿಕೆ ಏಕೆ ಮರೆಯಾಗುತ್ತಿದೆ ಎಂದು ಅವನಿಗೆ ಅರ್ಥವಾಗಲಿಲ್ಲ. ಮರುದಿನ ರಾಜಕುಮಾರನು ಏಕಾಂತದಲ್ಲಿ ಸಮಯವನ್ನು ಕಳೆಯುತ್ತಿದ್ದನು. ಪ್ರಕೃತಿಯ ಸೌಂದರ್ಯವನ್ನು ನೋಡುತ್ತಿದ್ದನು, ಹೂವುಗಳು, ಸಸ್ಯಗಳು ಮತ್ತು ಆಕಾಶದಲ್ಲಿ ಹಾರುವ ಪಕ್ಷಿಗಳು. ಮೊದಲ ಬಾರಿಗೆ ಅವನು ತನ್ನ ಸುತ್ತಲಿನ ಪ್ರಕೃತಿಯ ಸೌಂದರ್ಯವನ್ನು ನಿಜವಾಗಿಯೂ ಮೆಚ್ಚಿದನು. ಅವನು ತನ್ನ ಸುತ್ತಲಿನ ಪ್ರಕೃತಿಯನ್ನು ಗಮನಿಸುತ್ತಿದ್ದನು ಮತ್ತು ಅದನ್ನು ಸಂಪರ್ಕಿಸುತ್ತಿದ್ದನು. ಎರಡು ವಾರಗಳು ಕಳೆದು ಹೋದವು. ಅವನ ಮನಸ್ಸಿನಲ್ಲಿದ್ದ ಎಲ್ಲ ಆಲೋಚನೆಗಳು ಮತ್ತು ಕಲ್ಪನೆಗಳು ಮಸುಕಾಗುತ್ತಲೇ ಹೋದವು ಮತ್ತು ಅವನ ಮನಸ್ಸು ಶಾಂತತೆ ಮತ್ತು ಸಮಾಧಾನದಿಂದ ತುಂಬಿಕೊಂಡಿತು. ಹದಿನೈದನೇ ದಿನ ಅವನ ಕಣ್ಣುಗಳು ತಾವಾಗಿಯೇ ಮುಚ್ಚಿ ಅವನು ಆಳವಾದ ಧ್ಯಾನದ ಸ್ಥಿತಿಗೆ ಹೋದನು. ರಾಜಕುಮಾರನು ತನ್ನ ಆಳವಾದ ಮನಸ್ಸಿನಲ್ಲಿ ಅವಿತಿದ್ದ ಶಾಂತತೆಯ ಅನುಭವವನ್ನು ಪಡೆದನು. ಹಲವಾರು ವಾರಗಳನ್ನು ಆಳವಾದ ಧ್ಯಾನದಲ್ಲಿ ಕಳೆದ ನಂತರ ರಾಜಕುಮಾರನು ಸನ್ಯಾಸಿಗಳ ಬಳಿಗೆ ಬಂದು ಅವರ ಮುಂದೆ ಕುಳಿತನು. ಸನ್ಯಾಸಿಗಳು ರಾಜಕುಮಾರನ ಮುಖದಲ್ಲಿ ಕಾಣುತ್ತಿದ್ದ ಆಳವಾದ ಶಾಂತಿಯನ್ನು ಗಮನಿಸಿ, ಈಗ ನೀವು ಮಾತಾಡಬಹುದು ಎಂದು ಹೇಳಿದರು. ಮೌನ ಮುರಿದ ರಾಜಕುಮಾರ ಹೇಳಿದ, ಗುರುಗಳೇ, ನಿಮ್ಮ ಮಾರ್ಗದರ್ಶನದ ಫಲಿತಾಂಶವಾಗಿ ನನ್ನ ಅಶಾಂತತೆಯ ಮೂಲ ಕಾರಣವನ್ನು ನಾನು ಅರಿತಿದ್ದೇನೆ.
ನಾನು ಹೆಚ್ಚು ಮಾತನಾಡುತ್ತಿದ್ದೆ, ಜನರ ಮೇಲೆ ಹೆಚ್ಚಿನ ಶಕ್ತಿಯನ್ನು ವ್ಯಯಿಸುತ್ತಿದ್ದೆ ಮತ್ತು ಆಗಾಗ ಅವರ ಬಗ್ಗೆ ನಕಾರಾತ್ಮಕ ಆಲೋಚನೆಗಳನ್ನು ಮಾಡಿಕೊಳ್ಳುತ್ತಿದ್ದೆ. ಈ ಸತತ ಮಾತನಾಡುವುದು ಮತ್ತು ಅತಿಯಾದ ಆಲೋಚನೆ ನನ್ನ ಸಮಯವನ್ನು ಹಾಳು ಮಾಡಿತು ಹಾಗೂ ನನ್ನ ಮನಸ್ಸನ್ನು ಕಲುಷಿತಗೊಳಿಸಿತು. ಆದ್ದರಿಂದ ನಾನು ನನ್ನ ಕೆಲಸವನ್ನು ಸರಿಯಾಗಿ ನಿರ್ವಹಿಸಲಾಗದೆ ನನ್ನ ಪ್ರಯತ್ನವೆಲ್ಲ ವಿಫಲವಾಯಿತು. ಈ ಹತಾಶೆಯ ಘಟನೆಗಳು ನನ್ನನ್ನು ಇನ್ನಷ್ಟು ದುಃಖಿಸಿತು ಮತ್ತು ಕೋಪಗೊಳಿಸಿತು. ನಿಮ್ಮನ್ನು ಭೇಟಿಯಾದ ನಂತರದ ಈ ಇಪ್ಪತ್ತೊಂದು ದಿನಗಳು ಪರಿವರ್ತಕವಾಗಿದ್ದವು. ಈಗ ನಾನು ನಿಜವಾಗಿಯೂ ಜೀವನವನ್ನು ಪೂರ್ಣವಾಗಿ ಬದುಕುತ್ತಿದ್ದೇನೆ ಮತ್ತು ಇದಕ್ಕೂ ಮುಂಚೆ ನಾನು ತಪ್ಪು ದಾರಿಯಲ್ಲಿ ಬದುಕುತ್ತಿದ್ದೆ ಎನ್ನುವುದನ್ನು ನಾನು ಅರಿತುಕೊಂಡಿದ್ದೇನೆ. ಧ್ಯಾನವನ್ನು ಬಲವಂತ ಮನಸ್ಥಿತಿಯಿಂದ ಮಾಡಬೇಕಾಗಿಲ್ಲ, ಇದು ಸ್ವಾಭಾವಿಕವಾಗಿ ನಡೆಯುತ್ತದೆ ಎಂದು ನಾನು ಕಲಿತೆ ಎಂದನು. ಇದನ್ನು ಕೇಳಿಸಿಕೊಂಡ ಗುರುಗಳು ಉತ್ತರಿಸಿದರು, ರಾಜಕುಮಾರ, ಈ ಹೋರಾಟದಲ್ಲಿ ನೀವು ಒಬ್ಬಂಟಿಯಾಗಿಲ್ಲ. ಪ್ರಪಂಚದ ಅನೇಕ ಜನರು ಹೆಚ್ಚು ಮಾತನಾಡುವ ಕಾರಣದಿಂದ ಪ್ರಕ್ಷುಬ್ಧರಾಗಿದ್ದಾರೆ. ಅತಿಯಾಗಿ ಮಾತನಾಡುವುದು ನಮ್ಮನ್ನು ಚಂಚಲತೆ ಮತ್ತು ನಮ್ಮ ಮನಸ್ಸನ್ನು ಅಶಾಂತಗೊಳಿಸುತ್ತದೆ. ಆದಾಗ್ಯೂ ಮೌನವಾಗಿರುವುದು ನಮ್ಮ ಶಬ್ದಗಳ ಪ್ರಭಾವವನ್ನು ಹೆಚ್ಚಿಸುತ್ತದೆ ಮತ್ತು ನಮ್ಮ ಮನಸ್ಸಿಗೆ ಶಾಂತಿಯನ್ನು ತರುತ್ತದೆ. ಆದುದರಿಂದ ನಮ್ಮ ಹಾಗೂ ಇತರರ ಹಿತಕ್ಕೆ ಮತ್ತು ಅಗತ್ಯವಾಗಿದ್ದಾಗ ಮಾತ್ರ ಮಾತನಾಡುವುದು ಒಳ್ಳೆಯದು ಎಂದರು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ ಜಗತ್ತಿನಲ್ಲಿ ಅನೇಕ ಜನರು ಮಾನಸಿಕ ಚಂಚಲತೆಯಿಂದ ಬಳಲುವುದನ್ನು ನಾವು ಗಮನಿಸಬಹುದು. ಈಗಲೂ ಕೂಡ ಅನೇಕ ಜನರು ಇತರರಿಗೆ ನೋವನ್ನು ಉಂಟುಮಾಡುವ ಹಾಗೆ ಮಾತನಾಡುತ್ತಾರೆ ಮತ್ತು ಈ ಅತಿಯಾದ ಮಾತನ್ನು ಆಡುವ ಅಭ್ಯಾಸವು ಅವರ ಜೀವನದಲ್ಲಿ ಅನೇಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಹೆಚ್ಚಿನ ಸಮಯ ನೀವು ಏಕೆ ಮೌನವಾಗಿರುತ್ತೀರಿ ಎಂದು ಜನರು ಬುದ್ಧನ ಬಳಿ ಕೇಳಿದಾಗ ಅವರು ಹೇಳುತ್ತಿದ್ದರು, ನನ್ನೊಳಗೆ ಆಳವಾಗಿ ಧುಮುಕಲು ನಾನು ಮೌನವಾಗಿರುತ್ತೇನೆ, ಏಕೆಂದರೆ ಮೌನವು ನಿಮ್ಮನ್ನು ನಿಜವಾಗಿಯೂ ತಿಳಿದುಕೊಳ್ಳುವ ಮೊದಲ ಹೆಜ್ಜೆಯಾಗಿದೆ. ಮೌನವಿಲ್ಲದೆ ಸ್ವಯಂ ಅನ್ವೇಷಣೆ ಅಸಾಧ್ಯ ಎಂದು ಅವರು ಹೇಳುತ್ತಿದ್ದರು. ಹೆಚ್ಚು ಮೌನವಾಗಿರುವುದು ಮತ್ತು ಕಡಿಮೆ ಮಾತನಾಡುವುದು ಒಳ್ಳೆಯದು ಎಂದು ಬುದ್ಧನು ಇತರರಿಗೆ ಸಲಹೆ ನೀಡಿದರು. ಹೆಚ್ಚು ಮಾತನಾಡುವುದು ದೈಹಿಕ ಮತ್ತು ಮಾನಸಿಕ ಶಕ್ತಿಯನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಹೆಚ್ಚು ಮಾತನಾಡುವ ಜನರು ಸಾಮಾನ್ಯವಾಗಿ ಒಂದೇ ಕೆಲಸದ ಮೇಲೆ ಗಮನ ಕೇಂದ್ರೀಕರಿಸಲು ಕಷ್ಟಪಡುತ್ತಾರೆ. ಪರಿಣಾಮವಾಗಿ ಅವರು ತಮ್ಮ ಗುರಿಗಳ ಮೇಲೆ ಸಂಪೂರ್ಣವಾಗಿ ಗಮನಹರಿಸಲು ಸಾಧ್ಯವಾಗದಿರಬಹುದು ಮತ್ತು ಯಶಸ್ಸನ್ನು ಸಾಧಿಸದಿರಬಹುದು. ಅವರು ಜೀವನದ ನಿಜವಾದ ಅರ್ಥವನ್ನು ಮನಗಾಣಲು ಅಸಮರ್ಥರಾಗುತ್ತಾರೆ. ಇನ್ನೊಂದು ಕಡೆ, ಕಡಿಮೆ ಮಾತನಾಡುವ ಜನರು ಇತರರಿಂದ ಗೌರವವನ್ನು ಗಳಿಸುತ್ತಾರೆ, ಏಕೆಂದರೆ ಜನರು ಅವರನ್ನು ನಂಬುತ್ತಾರೆ ಮತ್ತು ಅವರು ಏನು ಹೇಳುತ್ತಾರೆಂದು ಗಮನವಿಟ್ಟು ಆಲಿಸುತ್ತಾರೆ. ಶಾಂತವಾಗಿರುವುದು ನಮ್ಮ ಸಹನಶೀಲತೆಯನ್ನು ಬೆಳೆಸಲು ಸಹಾಯ ಮಾಡುತ್ತದೆ ಮತ್ತು ಇದು ನಮ್ಮನ್ನು ಹೆಚ್ಚು ಸಮರ್ಥರನ್ನಾಗಿ ಮಾಡುತ್ತದೆ. ಪ್ರತಿದಿನ ಕೆಲವು ಸಮಯಗಳ ಕಾಲ ಮೌನವಾಗಿರುವುದು ನಮ್ಮನ್ನು ಆಳವಾದ ಧ್ಯಾನಕ್ಕೆ ಪ್ರವೇಶಿಸಲು ಸಹಾಯಕವಾಗುತ್ತದೆ. ಮೌನವು ನಮ್ಮ ಮೆದುಳನ್ನು ಉತ್ತೇಜಿಸಿ ನಮ್ಮ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ನಮ್ಮ ಗಮನವನ್ನು ಹೆಚ್ಚಿಸುತ್ತದೆ. ಮೌನವು ನಮ್ಮನ್ನು ಹೆಚ್ಚು ಗಮನವಿಟ್ಟು ಕೇಳಲು, ಹೆಚ್ಚು ಪರಿಣಾಮಕಾರಿಯಾಗಿ ಸಂವಹನ ನಡೆಸಲು ಮತ್ತು ಹೆಚ್ಚು ಜಾಗರೂಕತೆಯಿಂದ ವರ್ತಿಸಲು ಸಹಾಯ ಮಾಡಬಹುದು. ಮೌನವು ನಮ್ಮ ಸಂತೋಷ ಮತ್ತು ಆರೋಗ್ಯಕ್ಕೆ ಸಹಾಯಕವಾಗಬಹುದು. ಮಾತನಾಡದೆ ಸುಮ್ಮನಿರುವುದರಿಂದ ನಮ್ಮ ಮನಸ್ಸು ಶಾಂತವಾಗುತ್ತದೆ. ಮೌನವು ನಮ್ಮನ್ನು ಸಂತೋಷದಿಂದ ಮತ್ತು ಆರೋಗ್ಯಕರವಾಗಿ ಇರುವಂತೆ ಮಾಡುತ್ತದೆ. ಈಗಿನ ಬಿಡುವಿಲ್ಲದ ಜಗತ್ತಿನಲ್ಲಿ ನಾವು ದೀರ್ಘಕಾಲ ಮೌನವಾಗಿರುವುದು ಕಷ್ಟವಾಗಿದೆ. ಆದ್ದರಿಂದ ನೀವು ನಿಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಸ್ವಲ್ಪ ಸಮಯವನ್ನು ಹುಡುಕಿ ಅದನ್ನು ಮೌನವಾಗಿ ಕಳೆಯಲು ಪ್ರಯತ್ನಿಸಿ. ಮೌನವು ನಮ್ಮ ಬುದ್ಧಿವಂತಿಕೆಯನ್ನು ಪೋಷಿಸುವ ಆಳವಾದ ನಿದ್ರೆ ಎಂದು ಭಾವಿಸಿ.